ಧ್ಯಾನ ಲೌಕಿಕ ಅಪೇಕ್ಷೆಗಳಿಗಾಗಿ ಮಾಡುವ ಧ್ಯಾನ ಒಂದು ಪ್ರಕಾರ. ಸತ್ಯ ಸಾಕ್ಷಾತ್ಕಾರವನ್ನೇ ಆತ್ಮನ ನಿಜದ ನೆಲೆಯನ್ನು ಅರಿಯುವುದಕ್ಕಾಗಿ ಮಾಡುವ ಧ್ಯಾನ ಇನ್ನೊಂದು ಪ್ರಕಾರ. ಧ್ಯಾನದಲ್ಲಿ ಎರಡು ಪ್ರಕಾರ. ಒಂದು ಲೌಕಿಕಕ್ಕಾಗಿ ಧ್ಯಾನ, ಲೌಕಿಕ ಅಪೇಕ್ಷೆಯಿಂದ ಮಾಡ್ತಕ್ಕಂಥದ್ದು. ನಮಗೆ ಬೇಕು ಬೇಡಗಳಿರ್ತಾವಲ್ಲ, ಆ ಲೌಕಿಕ ಅಪೇಕ್ಷೆಗಳಿಂದ ಮಾಡುವ ಧ್ಯಾನ ಒಂದು. ಲೌಕಿಕವನ್ನು ಮೀರಿ ಅಲೌಕಿಕವಾಗಿ ಆತ್ಮಸಾಕ್ಷಾತ್ಕಾರಕ್ಕಾಗಿ ಮಾಡುವ ಧ್ಯಾನ ಮತ್ತೊಂದು. ಜ್ಞಾನೋದಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾಡ್ತಕ್ಕಂಥ ಧ್ಯಾನ ಇದೆಯಲ್ಲ ಅದು. ಇಂಥ ಧ್ಯಾನದ ವಿಚಾರವಾಗಿ ಅಲ್ಲಮಪ್ರಭುದೇವರು ಈ ವಚನದಲ್ಲಿ ವಿವರಿಸಿದ್ದಾರೆ. ಆ ವಚನವನ್ನು ನಿಮ್ಮ ಮುಂದೆ ಇಡ್ತೇನೆ, ಅದರ ವಿವರಣೆಯನ್ನು ನಂತರ ಕೊಡ್ತೇನೆ. ಆ ವಚನ ಓದ್ತಿದ್ದ ಹಾಗೆ ನಿಮಗೇನೆ ಎಲ್ಲ ಅರ್ಥ ಆಗುತ್ತೆ. ಆದರೂ ಒಂದು ಸ್ವಲ್ಪ ಆ ವಚನದ ಬಗ್ಗೆ ವಿವರಣೆಯನ್ನು ಕೂಡ ನಿಮ್ಮ ಮುಂದೆ ಕೊಡ್ತೇನೆ. ಆ ವಚನ ಈ ರೀತಿಯಾಗಿದೆ ಅಲ್ಲಮ ಪ್ರಭುದೇವರದು. ಎಲೆ ಮನವೇ, ನಿನ್ನ ನಿಜವ ತಿಳಿವಡೆ ಹೇಳುವೆ ಕೇಳು. ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ನೀನು ಅದನ್ನು ಅರಸುವಾಗ ಆವಲ್ಲಿ ನಿಶ್ಚಯ ತೋರಿತ್ತು, ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ಆ ನಿನ್ನ ನಿಜವ ನಿಶ್ಚಯಿಸಿ ನಿರ್ಗಮನಿಯಾದಲ್ಲಿ ಅದೇ ನಿನ್ನ ಸಮ್ಯಜ್ಞಾನದ ತೋರಿಕೆ. ಆ ತೋರಿಕೆಯ ಅಖಂಡ ಬೆಳಗಿನ ಒಳಗಿನೊಳಗೆ ನಮ್ಮ ಗುಹೇಶ್ವರ ಲಿಂಗದ ಶ್ರೀಚರಣವನ್ನು ಅರಸಿ ಕೊಂಡು ನಿಶ್ಚಿಂತನಾಗು ಎಲೆ ಮನವೇ. ಇದು ಅಲ್ಲಮ ಪ್ರಭುದೇವರ ವಚನ. ಈ ವಚನ ವಿವರಣಾತ್ಮಕವಾಗೇ ಇದೆ. ಆದರೂ ಆ ವಚನವನ್ನು ಇನ್ನೊಮ್ಮೆ ಓದ್ಬಿಟ್ಟು ಅದನ್ನು ನಿಮಗೆ ವಿವರಿಸ್ತೇನೆ. ಎಲೆ ಮನವೇ, ನಿನ್ನ ನಿಜವ ತಿಳಿವಡೆ ಹೇಳುವೆ ಕೇಳು. ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ನೀನು ಅದನ್ನು ಅರಸುವಾಗ ನಿನಗೆ ಆವಲ್ಲಿ ನಿಶ್ಚಯ ತೋರಿತ್ತು, ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ಆ ನಿನ್ನ ನಿಜವ ನಿಶ್ಚಯಿಸಿ ನಿರ್ಗಮನಿಯಾದಲ್ಲಿ ಅದೇ ನಿನ್ನ ಸಮ್ಯಜ್ಞಾನದ ತೋರಿಕೆ. ಆ ತೋರಿಕೆಯ ಅಖಂಡ ಬೆಳಗಿನ ಒಳಗಿನೊಳಗೆ ನೀ ನಮ್ಮ ಶ್ರೀ ಗುಹೇಶ್ವರ ಲಿಂಗದ ಚರಣವನ್ನರಸಿಕೊಂಡು ನಿಶ್ಚಿಂತನಾಗು ಎಲೆ ಮನವೇ. ಇದು ಅಲ್ಲಮ ಪ್ರಭುದೇವರ ವಚನ. ಅವರು ತಮ್ಮ ಮನಸ್ಸಿಗೆ ಹೇಳ್ಕೊಳ್ತಾ ಇದ್ದಾರೆ. ಜೋಗದ ಜಲಪಾತದಲ್ಲಿ ಶರಾವತಿ ನದಿ ಹೊಳೆ ದಂಡೆಯಲ್ಲಿ ಅವರು ತಪಸ್ಸಿಗೆ ಅಖಂಡವಾಗಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ಅವರು ನಡೆಸಿದರು ಜ್ಞಾನೋದಯಕ್ಕಾಗಿ, ಸತ್ಯ ಸಾಕ್ಷಾತ್ಕಾರಕ್ಕಾಗಿ. ಆ ಸಂದರ್ಭದಲ್ಲಿ ತಮ್ಮ ಮನಸ್ಸಿಗೆ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಎಲೆ ಮನವೇ ನಿನ್ನ ನಿಜವ ತಿಳಿವಡೆ, ಆ ನಿನ್ನ ನಿಜವ ಹೇಳುವೆ ಕೇಳು. ನೀನು ಯಾರು ಏ ಮನಸ್ಸೇ, ನಿನ್ನ ನಿಜ ಏನು ಅದನ್ನು ಹೇಳ್ತೀನಿ ಕೇಳು ಅಂತ ಜ್ಞಾನೋದಯವಾದಂಥ ಮನಸ್ಸು ಆ ಇನ್ನೊಂದು ಮನಸ್ಸಿಗೆ ತಿಳಿಸಿ ಹೇಳ್ತಾ ಇದೆ. ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ನೀನೇನಿದೆಯಲ್ಲ, ನೀನು ಜ್ಯೋತಿ ಸ್ವರೂಪ. ಏನು ಜ್ಯೋತಿ ಅಂದರೆ ಅದಕ್ಕೊಂದು ಸ್ವಲ್ಪ ವಿವರಣೆಯನ್ನು ನಿಮಗೆ ಕೊಡ್ತೇನೆ. ಜ್ಯೋತಿ ಅಂತ ಅಂದರೆ ಏನು? ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು ಇಪ್ಪತ್ತರಿಂದ ನಲವತ್ತು ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ, ಧ್ಯಾನ ಬರ್ತದೆ, ಕಳಿಸಿ. ಜ್ಯೋತಿ ಅಂದ್ರೇನು? ಜ್ಯೋತಿ ಅಂತ ಯಾವುದಕ್ಕಂತೀವಿ? ಈಗ ನಂದಾದೀಪವನ್ನು ಪೂಜಾ ಮನೆಯಲ್ಲಿ ಹಚ್ಚಿಡ್ತೇವೆ, ಅದಕ್ಕೆ ಜ್ಯೋತಿ ಅಂತೇವೆ. ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಿದಾಗ ನಂದಾದೀಪವನ್ನು ಬೆಳಗ್ತೇವೆ, ಅದಕ್ಕೆ ಜ್ಯೋತಿ ಅಂತೀವಿ. ಯಾವುದು ಬೆಳಗ್ತಾ ಇರುತ್ತೆ ಅದಕ್ಕೆ ಜ್ಯೋತಿ ಅಂತೀವಿ. ಆ ಬೆಳಗುವ ಜ್ಯೋತಿ ಏನು ಮಾಡ್ತದ? ರಾತ್ರಿ ವೇಳೆಯಲ್ಲಿ ಆ ಜ್ಯೋತಿಯನ್ನು ಹಚ್ಚಿಟ್ಟಾಗ ಅಷ್ಟರ ಮಟ್ಟಿಗೆ ಅದು ಕತ್ತಲೆಯನ್ನು ಓಡಿಸುತ್ತೆ. ಜ್ಯೋತಿ ಪ್ರಕಾಶದ ಶಕ್ತಿ ಎಷ್ಟಿರ್ತದ ಆ ಶಕ್ತಿಗನುಗುಣವಾಗಿ ತಾನು ತಾನ ಸುತ್ತಮುತ್ತ ಅದು ಬೆಳಕನ್ನು ಕೊಡ್ತದೆ, ಅದು ಜ್ಯೋತಿ. ಜ್ಯೋತಿ ಅಂದ್ರೇನು? ಬೆಳಕನ್ನು ಕೊಡುವುದು, ತನ್ನ ಸುತ್ತ ಇರುವ ಅಲ್ಪ ಪ್ರಮಾಣದ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ಕೊಡುವುದು, ಅದು ಜ್ಯೋತಿ. ಹಾಗೆ ನಮ್ಮ ಮನಸ್ಸು ಜ್ಯೋತಿ ಸ್ವರೂಪ, ನಮ್ಮ ಪ್ರಜ್ಞೆ ಜ್ಯೋತಿ ಸ್ವರೂಪ, ನಮ್ಮ ಜೀವ ಪ್ರಾಣ ಜ್ಯೋತಿ ಸ್ವರೂಪ, ನಮ್ಮ ಆತ್ಮ ಜ್ಯೋತಿ ಸ್ವರೂಪ. ಈ ಜ್ಯೋತಿ ನಮ್ಮಲ್ಲಿ ಪ್ರಜ್ಞಾ ಸ್ವರೂಪವಾಗಿದೆ, ಬೆಳಕಿನ ಸ್ವರೂಪವಾಗಿದೆ, ಜ್ಞಾನ ಸ್ವರೂಪವಾಗಿದೆ. ಅದು ನಮ್ಮಲ್ಲಿ ಏನು ಮಾಡ್ತಾ ಇದೆ? ಪ್ರತಿಕ್ಷಣ ನಮ್ಮಲ್ಲಿ ವಿವೇಕವನ್ನು, ಅರಿವನ್ನು ನಮಗೆ ಯಾವಾಗಲೂ ಉಂಟು ಮಾಡ್ತಾ ಇರ್ತದೆ. ಈ ರೀತಿಯಾಗಿ ನಡ್ಕೋ, ನಿನ್ನಲ್ಲಿ ವಿನಯ ಇರಲಿ, ನಿನ್ನಲ್ಲಿ ಹಿತಮಿತವಾದ ಮಾತುಗಳಿರಲಿ, ಸಮಾಜದ ಜೊತೆಯಲ್ಲಿ ದೊಡ್ಡವ್ರ ಜೊತೆಯಲ್ಲಿ ತಗ್ಗಿ ಬಗ್ಗಿ ವಿನಯದಿಂದ ನಡ್ಕೋ, ಮೃದು ಮಾತುಗಳನ್ನಾಡು, ಸದಾಚಾರದಲ್ಲಿ ನಡ್ಕೋ, ಸದ್ವಿಚಾರವಂತನಾಗಿರು, ಅಧ್ಯಯನಶೀಲನಾಗಿರು, ಸದ್ಗುಣವಂತನಾಗಿರು. ಹೀಗೆ ಮನಸ್ಸು ನಮ್ಗೆ ಹೇಳ್ತಾ ಇರ್ತದೆ. ಆ ಮನಸ್ಸು ಏನು ನಮಗೆ ತಿಳುವಳಿಕೆಯನ್ನು ಕೊಡ್ತಾ ಇರ್ತದೆ, ಅದರಂತೆ ನಾವು ಪಾಲನೆ ಮಾಡ್ತಾ ಹೋದರೆ ಆಗ ನಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಬೆಳಗ್ತಾ ಹೋಗ್ತದೆ. ಸೊ ಈ ಮನಸ್ಸಿಗೆ ನಾವು ಎಷ್ಟೆಷ್ಟು ಜ್ಞಾನವನ್ನು ಕೊಡ್ತೀವಿ ಅಷ್ಟಷ್ಟು ನಮ್ಮನ್ನು ಈ ಮನಸ್ಸು ಜ್ಞಾನ ಮಾರ್ಗದಲ್ಲಿ ಕರೆದುಕೊಂಡು ಹೋಗ್ತದೆ. ಆದ ಕಾರಣ ಈ ಮನಸ್ಸು ಜ್ಯೋತಿ ಸ್ವರೂಪ, ಈ ಪ್ರಾಣ ಜ್ಯೋತಿ ಸ್ವರೂಪ, ಈ ಆತ್ಮ ಜ್ಯೋತಿ ಸ್ವರೂಪ, ಈ ಪ್ರಜ್ಞಾ ಜ್ಯೋತಿ ಸ್ವರೂಪ ಅಂದ್ರೇನು? ನಮಗೆ ಮಾರ್ಗದರ್ಶನವನ್ನು, ಬೆಳಕನ್ನು ಕೊಡ್ತಾ ಇರ್ತದೆ. ಅದನ್ನೇ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಎಲೆ ಮನವೇ ನಿನ್ನ ನಿಜವ ಹೇಳುವೆ ಕೇಳು, ಅದು ಕೇವಲ ಜ್ಯೋತಿ. ನೋಡಿ, ಅಲ್ಲಮ ಪ್ರಭುದೇವರು ನಮ್ಮ ಮನಸ್ಸನ್ನು ಜ್ಯೋತಿ ಅಂತಾರೆ. ನಾವೆಲ್ಲ ಏನಂತೀವಿ? ಮನಸ್ಸನ್ನು ಮಂಗ ಅಂತೀವಿ, ನಾಯಿ ಅಂತೀವಿ, ಹಸು ಅಂತೀವಿ, ಇನ್ನು ಏನೇನೋ ಕರಿತೀವಿ. ಕರಿಬಾರ್ದು. ಮನಸ್ಸಿಗೆ ಏನದು? ಜ್ಞಾನ ಸ್ವರೂಪ ಅದು. ಮನಸ್ಸೇನು? ಅದು ಪರಮಾತ್ಮನ ಎತ್ತರಕ್ಕೆ ಹೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು. ಮನಸ್ಸಿಗೆ ಅಪಾರವಾದ ಅದ್ಭುತ ಶಕ್ತಿ ಇದೆ. ಎಂಥ ಮನಸ್ಸನ್ನು ನಾವು ಗೌರವಿಸ್ಬೇಕು. ಅಗೌರವವಾಗಿ ಮನಸ್ಸನ್ನು ಕರಿಬಾರ್ದು. ಈ ಮನಸ್ಸನ್ನು ಅಗೌರವವಾಗಿ ನಡೆಸ್ಕೋಬಾರ್ದು. ಅದನ್ನು ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ನಾವೆಲ್ಲ ನಮ್ಮ ನಮ್ಮ ಮನಸ್ಸನ್ನು ಹೀಯಾಳಿಸುವುದನ್ನು ನಿಲ್ಲಿಸಿ, ನಮ್ಮ ನಮ್ಮ ಮನಸ್ಸನ್ನು ಅಗೌರವಿಸುವುದನ್ನು ನಿಲ್ಲಿಸಿ. ನನ್ನ ಮನಸ್ಸು ಬಹಳ ದೊಡ್ಡದು, ನನ್ನ ಮನಸ್ಸು ನನಗೆ ಸದಾಚಾರ ಸದ್ಗುಣ ಜ್ಞಾನ ಅರಿವನ್ನು ಕೊಡ್ತಾ ಇದೆ. ಇದನ್ನು ನಾವು ಯಾವಾಗಲೂ ನಮ್ಮ ಮನಸ್ಸು ಹೇಳ್ತಾ ಇರಬೇಕು. ನಾನು ಶಾಂತನಾಗಿರ್ತೇನೆ, ನಾನು ಕೋಪ ಮಾಡಿಕೊಳ್ಳುವುದಿಲ್ಲ, ನಾನು ಸಂಯಮಿಯಾಗಿರ್ತೇನೆ, ನಾನು ಅರಿವು ಉಳ್ಳವನಾಗಿರ್ತೇನೆ, ಸದ್ಗುಣ ಸದಾಚಾರವಂತನಾಗಿರ್ತೇನೆ, ಸಮಾಜದಲ್ಲಿ ಹಿರಿಯವರು ದೊಡ್ಡವರ ಜೊತೆ ವಿನಯವಾಗಿ ತಗ್ಗಿ ಬಗ್ಗಿ ವಿನಯದಿಂದ ನಡ್ಕೊಳ್ತೇನೆ, ಸತ್ಯಶುದ್ಧ ಜೀವನವನ್ನು ನಾನು ಬಾಳ್ತೇನೆ, ನಡೆಸ್ತೇನೆ, ಮತ್ತು ಯಾವಾಗಲೂ ನಾನು ಸದಾ ಅಧ್ಯಯನಶೀಲನಾಗಿರ್ತೇನೆ, ಹೆಚ್ಚು ಹೆಚ್ಚು ಜ್ಞಾನ ಸಂಪಾದನೆ ಮಾಡ್ತೇನೆ. ಈ ವಿವೇಕ ಮತ್ತು ನಾನು ಭಕ್ತಿಯನ್ನು ನಡೆಸ್ತೇನೆ, ಭಕ್ತಿಯನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತೇನೆ, ಸದ್ಭಕ್ತಿ ಸದ್ಗುಣ ನನ್ನ ಸದ್ಜ್ಞಾನ ನನ್ನ ಜೀವನ ಸಂಗಾತಿಯಾಗಿರ್ತದೆ. ಹೀಗೆ ಇಂತಹ ಎಲ್ಲ ಸದಾಚಾರ ಸದ್ಗುಣಗಳನ್ನು ನಾವು ನಮ್ಮ ಮನಸ್ಸು ಪಡೆದುಕೊಳ್ಳುವ ಹಾಗೆ ನಾವು ಸಹಕಾರ ಕೊಟ್ಕೊಂತ ಧ್ಯಾನ ಮಾಡ್ತಾ ಹೋದರೆ ನಮ್ಮ ಧ್ಯಾನ ವಿಸ್ತರಣೆ ಆಗತ್ತೆ. ಯಾರಿಗೆ ಧ್ಯಾನ ಮಾಡಬೇಕು ಧ್ಯಾನ ಮಾಡಬೇಕು ಅಂತ ಇರ್ತೀರಿ, ಇಂಥ ಧ್ಯಾನ ಮಾಡುವ ನಮ್ಮ ಮನಸ್ಸು ದೊಡ್ಡದಾಗ್ತದೆ. ಮನಸ್ಸು ದೊಡ್ಡದಾದರೆ ನಾವೇ ದೊಡ್ಡವರಾಗ್ತೇವೆ ಅಲ್ವಾ? ನಾವು ಹೆಂಗ್ರಿ ದೊಡ್ಡವರಾಗೋದು? ನಮ್ಮ ಮನಸ್ಸು ಸಣ್ಣದಾಗಿರಬಾರ್ದು, ನಮ್ಮ ಮನಸ್ಸು ದೊಡ್ಡದಾಗಿರ್ಬೇಕು. ನಮ್ಮ ಮನಸ್ಸಿನಲ್ಲಿ ದೊಡ್ಡ ಗುಣಗಳಿರ್ಬೇಕು, ನಮ್ಮಲ್ಲಿ ಹೃದಯವಂತಿಕೆ ಇರಬೇಕು, ಔದಾರ್ಯ ಇರಬೇಕು, ಎಲ್ಲರನ್ನ ಪ್ರೀತಿಸುವ ವಿಶ್ವಮಾನವ ಪ್ರೀತಿ ಇರಬೇಕು, ವಿಶ್ವ ಸಹೋದರತ್ವ ಇರಬೇಕು. ಹೀಗಾಗಿ ನಮ್ಮ ಮನಸ್ಸನ್ನು ಜ್ಞಾನಸ್ವರೂಪಿ ಅಂತ ಕರಿಬೇಕು. ಮಂಗ ಅಂತ ಕರಿಬಾರ್ದು, ನಾಯಿ ಅಂತ ಕರಿಬಾರ್ದು, ಅದನ್ನು ಧನ ಅಂತ ಕರಿಬಾರ್ದು. ನಮ್ಮ ಮನಸ್ಸೇನದು? ಅದು ಜ್ಯೋತಿ, ಅದು ಬೆಳಕು, ಅದು ಅರಿವು, ಅದು ಪ್ರಜ್ಞಾ ಸ್ವರೂಪ, ಅದು ದೊಡ್ಡದು. ಹೀಗೆ ನಮ್ಮ ಮನಸ್ಸನ್ನು ನಾವು ಗೌರವಿಸಿ ಕರೆದು ಆ ರೀತಿಯಾಗಿ ಮನಸ್ಸಿಗೆ ವಿವೇಕವನ್ನು, ಅರಿವನ್ನು ಕೊಡ್ತಾ ಹೋಗ್ಬೇಕು. ನಾನು ಸತ್ಯಶುದ್ಧ, ಒಂದು ಗಂಟೆ ಬೇಕಾದ್ರೂ ಧ್ಯಾನ ಮಾಡ್ತೀನಿ, ಮನಸ್ಸು ನನಗೆ ಸಹಕಾರಿಯಾಗ್ತದ. ಹೀಗೆ ನಾವು ನಮ್ಮ ಮನಸ್ಸಿಗೆ ಹೇಳಿಕೊಂಡು ಗೈಡ್ಲೈನ್ಸ್ ಕೊಟ್ಕೊಂಡು ನಾವು ಧ್ಯಾನ ಮಾಡ್ಕೊತ ಹೋಗ್ಬೇಕು. ಕಷ್ಟ ಬಂದಾಗ ನಾನು ಅಳುವುದಿಲ್ಲ, ಕುಗ್ಗುವುದಿಲ್ಲ, ಧೈರ್ಯಗೆಡುವುದಿಲ್ಲ. ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಈ ಕಷ್ಟಗಳು ಹೇಗೆ ಬಂತು ಅದನ್ನು ನಾನು ಪರಿಹಾರ ಮಾಡಿಕೊಳ್ತೇನೆ, ಅದಕ್ಕೆ ವಿಶ್ವಶಕ್ತಿಯ ನೆರವನ್ನು ಪಡಿತೇನೆ, ನನಗೆ ದೇವರು ಅನುಗ್ರಹ ಮಾಡ್ತಾನೆ. ಹೀಗೆ ನಾವು ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಪಡ್ಕೊಂಡು ಸಂಯಮಿಗಳಾಗಿ ವಿವೇಕವಂತರಾಗಿ ಹೆಜ್ಜೆ ಒಂದೊಂದು ಹೆಜ್ಜೆ ಮುಂದೆ ನಡೀತಾ ಹೋಗ್ಬೇಕು. ನಾವು ಒಂದು ಹೆಜ್ಜೆಯನ್ನು ಒಳ್ಳೆ ದಾರಿಯಲ್ಲಿ ಮುಂದೆ ಇಟ್ಟರೆ ಪರಮಾತ್ಮ ನಮ್ಮ ಕಡೆಗೆ ಒಂದು ಸಾವಿರ ಹೆಜ್ಜೆ ಇಟ್ಕೊಂಡು ಹತ್ರ ಬರ್ತಾನೆ. ಗೊತ್ತಾಯ್ತಲ್ಲ? ಅಷ್ಟೇ ಅಲ್ಲ, ಒಂದು ಸಾವಿರ ಹೆಜ್ಜೆ ನಡೆಯುವ ಬೆಳಕಿನ ದಾರಿಯನ್ನು ಪರಮಾತ್ಮ ನಮಗೆ ತೋರಿಸ್ತಾನೆ. ಆದ ಕಾರಣ ಧ್ಯಾನ ಮಾಡಿ, ಆಯುಷ್ಯ, ಐಶ್ವರ್ಯ, ಶತಾಯುಷ್ಯ, ಆರೋಗ್ಯ ಬೇಕಾದ್ದೆಲ್ಲವನ್ನು ಪಡೆಯಿರಿ. ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಎಲೆ ಮನವೇ, ಏ ಮನಸ್ಸೇ, ನೀನು ಯಾರು? ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ಈ ಮನಸ್ಸಿನ ಗುಣಗಳನ್ನು, ಈ ಮನಸ್ಸಿನ ಚಾರಿತ್ರವನ್ನು ಇಷ್ಟೇ ಅಂತೇಳಿ ಬಣ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಅಪಾರವಾದ ಶಕ್ತಿ ಉಳ್ಳದ್ದು ಈ ಮನಸ್ಸು. ಅಪಾರವಾದ ಆನಂದವನ್ನು, ಸಂಪತ್ತನ್ನು, ಐಶ್ವರ್ಯವನ್ನು, ಸಕಲ ಭಾಗ್ಯವನ್ನು ನಮ್ಮ ಜೀವನದಲ್ಲಿ ನಮಗೆ ತಂದುಕೊಡ್ತಕ್ಕಂಥದ್ದು ಈ ಮನಸ್ಸು. ಆದ ಕಾರಣ ಈ ಮನಸ್ಸನ್ನು ಅಷ್ಟು ಇಷ್ಟು ಅಂತೇಳಿ ಒಂದೆರಡು ಮಾತುಗಳಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ವರ್ಣಾತೀತ ಅಂತಾರಲ್ಲ ಪ್ರಭುದೇವರು. ಮುಂದುವರೆದು ಹೇಳ್ತಾರೆ, ನೀನು ಅದನ್ನು ಅರಸುವಾಗ ನಿನಗೆ ಆವಲ್ಲಿ ನಿಶ್ಚಯ ತೋರಿತ್ತು, ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ಈ ಮನಸ್ಸು ಎಂದು ಈ ದೇಹದಲ್ಲಿ ಹುಟ್ಟಿತು, ಈ ಮನಸ್ಸು ಎಂದು ಪರಿಭವಕ್ಕೆ ಬಂದಿತು, ಈ ಮನಸ್ಸು ಯಾವಾಗ ಜನ್ಮಗಳಲ್ಲಿ ಬಂತು, ಅದನ್ನು ನೀನು ಹುಡುಕಾಟ ಮಾಡ್ತೀಯ. ಆ ಹುಡುಕಾಟ ಮಾಡುವಾಗ ವಿಶ್ವಶಕ್ತಿ ನಿನ್ನ ಬೆಳಕನ್ನು ತೋರಿಸ್ತದೆ. ಅದು ಎಲ್ಲೋ ಒಂದು ನೆಲೆಗೆ ನಿನ್ನನ್ನು ಕರೆದುಕೊಂಡು ಹೋಗ್ತದೆ. ಯಾವಲ್ಲಿ ನೀನು ಹುಡುಕೊಂತ ಹುಡುಕೊಂತ ಹೋಗಿ ನಿನ್ನ ಮನಸ್ಸು ಅಲ್ಲಿ ನೆಲೆ ನಿಲ್ತದಲ್ಲ, ಅದು ನಿನ್ನ ಪರಿಪೂರ್ಣತ್ವದ ನೆಲೆ.
ನಿನ್ನ ಮೂಲ ನೆಲೆಗೆ ನಿನ್ನ ಮನಸ್ಸು ನಿನ್ನನ್ನು ಕರೆದುಕೊಂಡು ಹೋಗ್ತದ. ನೀನು ಧ್ಯಾನಕ್ಕೆ ಕುಳಿತರೆ, ಪ್ರಾರ್ಥನೆಗೆ ಕುಳಿತರೆ ಆ ವಿಶ್ವಶಕ್ತಿ ನಿನ್ನ ನಿಜ ದರ್ಶನವನ್ನು ನಿನಗೆ ಮಾಡಿಸ್ತದೆ ಅಂತೇಳಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಆದ ಕಾರಣ ಈ ವಚನದ ಬಳಿ ಬಿಡಿದು ನಾವು ಧ್ಯಾನವನ್ನು ಮುಂದುವರಿಸಬೇಕು. ಆ ಬಳಿ ಬಿಡಿದೆ ನಾವು ನಮ್ಮ ಜೀವನದಲ್ಲಿ ಐವತ್ತು ವರ್ಷಗಳ ಕಾಲ ಧ್ಯಾನ ತಪಸ್ಸನ್ನು ನಡೆಸ್ಕೊಂಡು ಬಂದಿದ್ದೇವೆ. ನಮಗೆ ಜೀವನದಲ್ಲಿ ಏನು ಬೇಕು ಎಲ್ಲವನ್ನೂ ವಿಶ್ವಶಕ್ತಿಯು ಅನುಗ್ರಹಿಸಿದೆ. ಮತ್ತು ಇನ್ನೂ ನಾವು ಕೇಳಿದಲೇ ಬೇಕಾದ್ದೆಲ್ಲವನ್ನು ಕೊಡ್ತಾನೇ ಇದೆ, ಕೊಡ್ತಾನೇ ಇದೆ, ಕೊಡ್ತಾನೇ ಇದೆ. ಆದ ಕಾರಣ ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ಆವಲ್ಲಿ ನಿಶ್ಚಯ ತೋರಿತ್ತು, ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ನಾವು ಅರಿತ್ ಅರಿತುಕೊಂಡು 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 ಮುಂದೆ ಹೆಜ್ಜೆ ಇಟ್ಟುಕೊಂಡು ಹೋತಕ್ಕಂಥ ಕಾಲದೊಳಗೆ ನಮ್ಮ ಧ್ಯಾನ ಎಲ್ಲೋ ಒಂದು ಸಂಭ್ರಮದ ಸ್ಥಳದೊಳಗೆ ಅಲ್ಲಿಗೆ ನಮ್ಮ ಧ್ಯಾನ ಅಲ್ಲಿ ಬೆಳಕನ್ನು ಅರಿವನ್ನು ಪಡ್ಕೊಳ್ತದೆ. ಅದು ಏನು ಬೆಳಕು ಅರಿವು ನಿನಗೆ ನಿಶ್ಚಯ ಆಗ್ತದಲ್ಲ, ಅದೇ ನಿನ್ನ ಪರಿಪೂರ್ಣತ್ವದ ನೆಲೆ. ನಾವು ನಾವು ಧ್ಯಾನ ಮಾಡಿದಾಗ ನಮ್ಮ ನಮಗೆ ಅರಿವು ನಮ್ಮಲ್ಲಿ ಜಾಗೃತ ಆಗ್ತದೆ. ಆ ಏನು ಅರಿವು ಜಾಗೃತ ಆಗ್ತದಲ್ಲ, ಆ ಏನು ಅರಿವು ನಮಗೆ ಉಂಟಾಗ್ತದಲ್ಲ, ಅದೇ ನಿನ್ನ ಪರಿಪೂರ್ಣತ್ವದ ನೆಲೆ ಅಂತೇಳಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಮುಂದುವರೆದು ಹೇಳ್ತಾರೆ, ಆ ನಿನ್ನ ನಿಜವ ನಿಶ್ಚಯಿಸಿ ನಿರ್ಗಮನಿಯಾದಲ್ಲಿ. ಯಾವಾಗ ನಿನಗೆ ನಿನ್ನ ಪರಿಪೂರ್ಣತ್ವದ ನೆಲೆ ತಿಳಿತದೆ, ಆಗ ನಿಶ್ಚಯಿಸಿ ಇನ್ನು ಮುಂದೆ ನೀನು ಅದು ಇದು ಅನ್ನೋದನ್ನು ಬಿಟ್ಟು ಎಲ್ಲಿ ಅರಿವು ನಿನಗೆ ಬಂದಿದೆ ಆ ಅರಿವಿನಲ್ಲಿ ನೀನು ದೃಢವಾಗಿ ನಿಂತು ಮತ್ತೆ ನಿನ್ನ ಧ್ಯಾನವನ್ನು ಮುಂದುವರಿಸಬೇಕು. ನಿರ್ಗಮನಿಯಾದಲ್ಲಿ ಅದೇ ನಿನ್ನ ಸಮ್ಯಜ್ಞಾನದ ತೋರಿಕೆ. ಒಂದು ಮೊದಲು ಅರಿವು ಜ್ಞಾನೋದಯ ಆಗುತ್ತೆ. ಆ ಅರಿವಿನಲ್ಲಿ ದೃಢವಾಗಿ ನಿಂತು ಮತ್ತೆ ಧ್ಯಾನವನ್ನು ಮುಂದುವರಿಸಿದಾಗ ಆಗ ಮತ್ತೆ ನಮಗೆ ಸಮ್ಯಜ್ಞಾನದ ಉದಯ ಆಗ್ತದೆ. ಮೊದಲು ಅರಿವು ಜ್ಞಾನದ ಉದಯ ಆಗ್ತದೆ. ಮತ್ತೆ ನಾವು ನಿರಂತರ ಧ್ಯಾನವನ್ನು ಮುಂದುವರಿಸಿದರೆ ಆಗ ನಮಗೆ ಸಮ್ಯಜ್ಞಾನದ ಉದಯ ತೋರಿಕೆ ಉಂಟಾಗ್ತದ, ದರ್ಶನ ಆಗ್ತದ. ಆ ದರ್ಶನದ ಬೆಳಗು ಎಂಥದಪ್ಪ ಅಂತೇಳಿದರೆ, ಆ ತೋರಿಕೆಯ ಅಖಂಡ ಬೆಳಗಿನ ಒಳಗಿನೊಳಗೆ ನಮ್ಮ ಗುಹೇಶ್ವರ ಲಿಂಗದ ಶ್ರೀ ಚರಣವನ್ನು ಅರಸಿಕೊಂಡು ನಿಶ್ಚಿಂತನಾಗು ಎಲೆ ಮನವೇ. ಯಾವಾಗ ಆ ಸಮ್ಯಜ್ಞಾನ ನಿನ್ನಲ್ಲಿ ಉಂಟಾಗ್ತದ, ಆಗ ಜೀವ, ಜಗತ್ತು, ಬ್ರಹ್ಮ, ಪಂಚಮಹಾಭೂತ, ಬ್ರಹ್ಮಾಂಡ, ಜೀವಾತ್ಮ ಮತ್ತು ಪರಮಾತ್ಮ, ಸಕಲ ಲೋಕದ ಮೂಲ, ಸಕಲ ಲೋಕಕ್ಕೆ ಕಾರಣ, ಸಕಲ ಲೋಕಕ್ಕೆ ಕಾರಣವಾದ ವಿಶ್ವಶಕ್ತಿಯಿಂದ ಬಂದಂಥ ನೀನು ಎಲ್ಲವೂ ನಿನಗೆ ದರ್ಶನ ಆಗ್ತದೆ.
ಯಾವ ದರ್ಶನ ನಿನಗೆ ಆಗ್ತದೋ ಆ ದರ್ಶನವೇ ನಿನಗೆ ಜ್ಞಾನೋದಯ, ಅದೇ ನಿನ್ನ ಮುಕ್ತಿ, ಅದೇ ನಿನ್ನ ಬಿಡುಗಡೆ. ಈ ಬಿಡುಗಡೆಯನ್ನು ಪಡೆದುಕೊಳ್ಳಲು ನಿನ್ನ ಧ್ಯಾನವನ್ನು ನಿರಂತರವಾಗಿ ಮುಂದುವರಿಸು. ಈ ಧ್ಯಾನ ಮತ್ತೂ ಮುಂದುವರಿತದೆ. ಎಲ್ಲಿಯವರೆಗೆ ನಾವು ದೇಹ ಬಿಡಿದು ಎಲ್ಲಿಯವರೆಗೆ ಇರ್ತೇವೆ ಅಲ್ಲಿಯವರೆಗೆ ಆ ಜ್ಞಾನದ ನೆಲೆಯಲ್ಲಿ, ಆ ಸಮ್ಯಕ್ ಜ್ಞಾನದ ತೋರಿಕೆಯಲ್ಲಿ ನಿರಂತರವಾಗಿ ನಮ್ಮ ಧ್ಯಾನವನ್ನು ಮುಂದುವರಿಸಿಕೊಂಡು ಪರಮಾನಂದದಲ್ಲಿ ಇರ್ತೇವೆ. ನಮ್ಮ ಈ ಪರಮಾನಂದ ಏನಿದೆಯಲ್ಲ, ನಮ್ಮ ಸುತ್ತಮುತ್ತ ಯಾರು ನಮ್ಮ ಬಳಿಗೆ ಬರ್ತಾರೆ ಅವರಿಗೆ ಕೂಡ ನಾವು ಈ ಪರಮಾನಂದವನ್ನು ಅನುಗ್ರಹಿಸುವ, ನೀಡುವ ಶಕ್ತಿಯನ್ನು ಆ ವಿಶ್ವಶಕ್ತಿ ನಮಗೆ ಅನುಗ್ರಹ ಮಾಡುತ್ತದೆ. ಆದ ಕಾರಣ ಎಲ್ಲರಲ್ಲಿಯೂ ನಾವು ನಿಮ್ಮಲ್ಲಿ ಎಲ್ಲರಲ್ಲಿಯೂ ಮತ್ತೆ ತಿಳಿಸಿ ಹೇಳ್ತಾ ಇದ್ದೇವೆ, ಎಲ್ಲರೂ ಧ್ಯಾನ ಮಾಡಿ, ಎಲ್ಲರೂ ಜ್ಞಾನವನ್ನು ಪಡ್ಕೊಳ್ಳಿ, ಎಲ್ಲರೂ ಸಮ್ಯಕ್ ಜ್ಞಾನವನ್ನು ಪಡೆದುಕೊಳ್ಳಿ, ಎಲ್ಲರೂ ಜೀವನದೊಳಗ ಪರಮಾನಂದವನ್ನು ಸಾಧ್ಯ ಮಾಡಿಕೊಳ್ಳಿ, ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ನಿಮಗೆ ಏನೇನು ಬೇಕಾಗಿದೆ ಆ ಎಲ್ಲವನ್ನು ವಿಶ್ವಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿ ಪಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿ ನಮಗೆ ಅನುಗ್ರಹ ಮಾಡ್ತದೆ. ನಮ್ಮ ಬದುಕಿನ ಕಷ್ಟ, ನೋವು, ದುಃಖಗಳೆಲ್ಲವನ್ನು ಆ ವಿಶ್ವಶಕ್ತಿಯು ನಿವಾರಣೆ ಮಾಡಿ ನಮ್ಮನ್ನು ಜ್ಞಾನ, ಆನಂದ, ಐಶ್ವರ್ಯ, ಸೌಭಾಗ್ಯ, ಸಕಲ ಆರೋಗ್ಯ, ದೀರ್ಘಾಯುಷ್ಯ, ಶತಾಯುಷ್ಯ ಎಲ್ಲವನ್ನೂ ನಮಗೆ ಅನುಗ್ರಹ ಮಾಡ್ತದೆ. ಈ ಬೇಕಾದ್ದೆಲ್ಲವನ್ನು ಆ ವಿಶ್ವಶಕ್ತಿಯಿಂದ ಧ್ಯಾನ ಮಾಡಿ ಪಡ್ಕೊಳ್ಳಿ. ಮತ್ತೊಮ್ಮೆ ಮುಕ್ತಾಯ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ, ಧ್ಯಾನ ಮಾಡಿ ಶತಾಯುಷಿಗಳಾಗಿ, ಧ್ಯಾನ ಮಾಡಿ ಐಶ್ವರ್ಯವಂತರಾಗಿ, ಧ್ಯಾನ ಮಾಡಿ ಆರೋಗ್ಯವಂತರಾಗಿ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಮೊದಲು ಸಬ್ಸ್ಕ್ರೈಬ್ ಮಾಡಿ ಬಟನ್ ಒತ್ತಿ, ಆಮೇಲೆ ಲೈಕ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಅಂತ ಬರುತ್ತೆ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಅಂತ ಇದೆ, ಶೇರ್ ಮಾಡಿ. ಈ ವಿಡಿಯೋಗಳನ್ನು ನಿಮ್ಮ ವಾಟ್ಸಪ್ನಲ್ಲಿ ಕಡಿಮೆ ಅಂದರೆ ಇಪ್ಪತ್ತು ಜನರಿಂದ ಐವತ್ತು ಜನರಿಗೆ ಕಳಿಸಿ, ಅವರು ಮುಕ್ತಿಯನ್ನು ಪಡ್ಕೊಳ್ಳಿ, ಅವರು ಭಾಗ್ಯವಂತರಾಗಲಿ. ಅವರ ಬದುಕಿನಲ್ಲಿಯೂ ಈ ವಿಡಿಯೋವನ್ನು ಕೇಳಿದ ಮೇಲಾದರೂ ಕೂಡ ಅವರ ಬಾಳಿನಲ್ಲಿ ಅನುಗ್ರಹ, ವಿಶ್ವಶಕ್ತಿಯ ಅನುಗ್ರಹ ಅವರಿಗೆ ಬರಲಿ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಲ್ಲಿ ವಾಟ್ಸಪ್ ಮೂಲಕ ಈ ವಿಡಿಯೋಗಳನ್ನು ಇಪ್ಪತ್ತರಿಂದ ನಲವತ್ತು ಜನರಿಗೆ ಕಡ್ಡಾಯವಾಗಿ ಕಳಿಸಿ. ಅದು ಪುಣ್ಯ, ಧ್ಯಾನ ಬರ್ತದೆ, ಕಳಿಸಿ.